ಇಂದಿನ ಟಾಪ್ 5 ಸುದ್ದಿಗಳು. ಬೆಳಗಾವಿಯಲ್ಲಿ ಗೋವಾ ಮಾಜಿ ಶಾಸಕ ಲಾವು ಮಾಮಲೆದಾರ್ ಭೀಕರ ಕೊಲೆ. ಕ್ಷುಲ್ಲಕ ಕಾರಣಕ್ಕೆ ಹಲ್ಲೆ ಮಾಡಿಕೊಂಡ ಆಟೋ ಚಾಲಕ. ಆಟೋಗೆ ಮಾಜಿ ಶಾಸಕರ ಕಾರು ಟಚ್ ಆಗಿದ್ದೇ ಕಾರಣ. ಲಾಡ್ಜ್ನ ಮೆಟ್ಟಿಲು ಹತ್ತುವಾಗ ಕುಸಿದು ಬಿದ್ದು ಮಾಜಿ ಶಾಸಕರ ದುರ್ಮರಣ. ಆರೋಪಿಯನ್ನ ವಶಕ್ಕೆ ಪಡೆದ ಮಾರ್ಕೆಟ್ ಠಾಣೆ ಪೊಲೀಸರು. ಡಾಕ್ಟರ್ ಧನ್ಯತಾ ಜೊತೆ ಸಪ್ತಪದಿ ತುಳಿದ ಸ್ಯಾಂಡಲ್ವುಡ್ನ ಸ್ಟಾರ್ ನಟ ಡಾಲಿ ಧನಂಜಯ್. ಮೈಸೂರಿನಲ್ಲಿ ಕುಟುಂಬಸ್ಥರ ಸಮ್ಮುಖದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಡಾಲಿ. ತಂದೆಯ ಆಸೆಯಂತೆ ಶಾಸ್ತ್ರೋಕ್ತವಾಗಿ ಹಸೆಮಣೆ ಏರಿದ ನಟ. ಮೈಸೂರು ವಸ್ತು ಸಂಗ್ರಹಾಲಯ ಮೈದಾನದಲ್ಲಿ ಇಂದು ಸಂಜೆ ಅದ್ದೂರಿ ಆರತಕ್ಷತೆ. 30,000 ಜನಕ್ಕೆ ಬೊಂಬಾಟ್ ಭೋಜನ. ರಾಜ್ಯದಲ್ಲಿ ಹೆಚ್ಚಾಯಿತು ಮಂಗನ ಕಾಯಿಲೆ ಆತಂಕ. ನಿನ್ನೆ ಒಂದೇ ದಿನ ಚಿಕ್ಕಮಗಳೂರಿನಲ್ಲಿ ತ್ರಿವಳಿ ಪ್ರಕರಣ ಪತ್ತೆ. ರಾಜ್ಯ ಸರ್ಕಾರದಿಂದ ಹೈ ಅಲರ್ಟ್. ರಾಜ್ಯದಾದ್ಯಂತ ಎಪಿಎಲ್ ಕಾರ್ಡ್ದಾರರಿಗೂ ಉಚಿತ ಚಿಕಿತ್ಸೆಯನ್ನ ಘೋಷಿಸಿದ ಆರೋಗ್ಯ ಸಚಿವರು. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾಗವಹಿಸಲು ದುಬೈಗೆ ಹಾರಿದ ಟೀಂ ಇಂಡಿಯಾ. ಮುಂಬೈ ವಿಮಾನ ನಿಲ್ದಾಣದಲ್ಲಿ ಒಟ್ಟಿಗೆ ಕಾಣಿಸಿಕೊಂಡ ಟೀಮ್, ಗೆಲುವಿಗಾಗಿ ಹಾರೈಸಿದ ಫ್ಯಾನ್ಸ್. ಕೋಚ್ ಗೌತಮ್ ಗಂಭೀರ್ ಸಾರಥ್ಯದಲ್ಲಿ ಪ್ರಯಾಣ. ಇಂದು ಸಂಜೆ ದುಬೈ ತಲುಪಲಿರುವ ಟೀಂ ಇಂಡಿಯಾ ಮೊದಲ ಬ್ಯಾಚ್. ಮುಂಬೈ ದಾಳಿ ಸಂಚುಕೋರ ತಾಹವೂರ್ ರಾಣಾನನ್ನು ಭಾರತಕ್ಕೆ ಒಪ್ಪಿಸಲು ಒಪ್ಪಿದ ಅಮೆರಿಕ. ಪಾಕ್ ಮೂಲದ ಉಗ್ರಗಾಮಿ ಎಂಟ್ರಿಗೆ ಕೌಂಟ್ ಡೌನ್ ಆರಂಭ. ಮುಂಬೈಗೆ 5 ಬಾರಿ ಭೇಟಿ ನೀಡಿ ಪ್ಲಾನ್ ಮಾಡಿದ್ದ ಪಾತಕಿ. ಭಾರತದ ರಾಜತಾಂತ್ರಿಕ ಹೋರಾಟಕ್ಕೆ ಕೊನೆಗೂ ಸಿಕ್ಕ ಜಯ. ಮುಂಬೈನ ವಿಶೇಷ ನ್ಯಾಯಾಲಯದಲ್ಲಿ ಆರೋಪಿಯ ವಿಚಾರಣೆ ಸಾಧ್ಯತೆ.